ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬುಧವಾರದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ನನ್ನ ಚಾನೆಲ್ಗೆ. ಈಗ ನೋಡ್ಬೋದು, ಬುಧವಾರ ಬೆಳಿಗ್ಗೆ ಪಲ್ಯ ಮಾಡಾಕತ್ತೀನಿ. ಏನು ಪಲ್ಯ ಮಾಡಾಕತ್ತೀನಪ್ಪ ಅಂದರೆ ಇದು ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ಫ್ರೆಂಡ್ಸ್. ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಚಟ್ನಿನೂ ಕೂಡ ಮಾಡಿಕೊಂಡೆ. ಬಟ್ ಅವತ್ತೇನಂದರೆ ತುಂಬ ಗಡಿಬಿಡಿ ಗಡಿಬಿಡಿ ಕೆಲಸ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಕೊಂಡು ವಾಕಿಂಗ್ ಮಾಡ್ಕೊಂಬಂದೆ. ವಾಕಿಂಗ್ ಮಾಡೋಕ್ಕಿಂತ ಮುಂಚೆ ನಾನು ಆಲೂಗಡ್ಡೆನ ಕುದಿಯೋಕ್ಕಿಟ್ಟು ಮತ್ತು ಈರುಳ್ಳಿ ಟೊಮೆಟೊ ಅದನ್ನೆಲ್ಲ ಹೆಚ್ಚಿಟ್ಟ ಹೋಗಿದ್ದೆ. ಬಂದಕ್ಕಿನ ನಮಿತಾ ಟೈಮ್ ಆಯಿತು ಬಾ ಮಮ್ಮಿ ಅಂದ್ಲು. ನಾನು ಟೈಮ್ ಹಚ್ಕೊಂಡು ವಾಕಿಂಗ್ ಮಾಡ್ತಿರ್ತೀನಿ. ಅರ್ಧ ತಾಸು ವಾಕಿಂಗ್ ಮಾಡಿದ ತಕ್ಷಣ ಮನೆಗೆ ಬಂದ್ಬಿಡ್ತೀನಿ ವಾಪಸ್ಸು ಮೇಲಿಂದ. ಹಾಗಾಗಿ ನಮಿತಾ ಕರೆಯಕ್ಕೆ ಬಂದಿದ್ಲು. ಆಯಿತು ಬಂದೆ ನಡಿ, ನಾನು ಇನ್ನೊಂದು 5 ನಿಮಿಷ ಐತಿ ಟೈಮು, ನೀನು ಆಲೂಗಡ್ಡೆ ವಿಜಲ್ ಹೋಗಿರುತ್ತಾ ಅದನ್ನು ಒಂದು ಸ್ವಲ್ಪ ಸಿಪ್ಪಿ ಸುಲಿದಿಡು ಅಂತಂದೆ. ಹಾಗಾಗಿ ಆಕೆ ಸಿಪ್ಪಿ ಸುಲಿದಿಟ್ಟಿದ್ಲು. ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಒಗ್ಗರಣೆ ಕೊಡಾಕತ್ತಿದ್ದೆ. ಆಕಿನೂ ಸಿಪ್ಪಿ ಸುಲಿದು ಕೊಡಾಕತ್ತಿದ್ಲು. ಹಾಗೆ ನೋಡಿರಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಆಲೂಗಡ್ಡೆ ಫುಲ್ ಚೆನ್ನಾಗಿ ಬೆಂದಿತ್ತು, ಚಲೋ ಹೊತ್ನಾಗ ಬೆಂದಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಟ್ ಮಾಡಿ ಆಮೇಲೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ಮಸಾಲೆ ಜೊತೆಗೆ, ಒಗ್ಗರಣೆ ಜೊತೆಗೆ. ಅದನ್ನು ಅಲ್ಲೇ ಸ್ಮ್ಯಾಶ್ ಮಾಡಿದೆ ಒಂಚೂರು. ಈಗ ಪಲ್ಯ ರೆಡಿ ಆಯಿತು ಫ್ರೆಂಡ್ಸು. ಚಟ್ನಿ ಮಾಡ್ಕೊಳಕತ್ತಿದ್ದೆ. ಯಾಕೋ ಏನು ಚಟ್ನಿನೂ ತಿನ್ನಬೇಕು ದೋಸೆ ಜೊತೆಗೆ ಅನ್ನಿಸ್ತು. ಒಂದು ಯಾವತ್ತೂ ನಾನು ಚಟ್ನಿ ಪಲ್ಯ ಎರಡೂ ಮಾಡಲ್ಲ, ಯಾವಾಗಾದ್ರೂ ಒಂದು ಸಲ ತಿನ್ನಬೇಕಪ್ಪ ಅನಿಸಿದ್ರೆ ಚಟ್ನಿನೂ ಕೂಡ ಮಾಡ್ಕೊತೀನಿ. ಇಲ್ಲಿ ನೋಡ್ಬೋದು, ಚಟ್ನಿಗೆ ನಾನು ಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡಿನಿ, ಹಸಿಮೆಣ್ಸಿನ್ಕಾಯಿ ಒಂದು 4 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಇಷ್ಟೇ ಹಾಕ್ಕೊಂಡಿನಿ. ಆಮೇಲೆ ಒಂದು ಚೂರೇ ಚೂರು ಹುಣಸೆ ಹಣ್ಣು ಹಾಕ್ಕೊಂಡಿನಿ. ಹಾಕಿಬಿಟ್ಟು ಅದನ್ನು ರುಬ್ಬಿ ಇಟ್ಕೊಂಡಿನಿ. ಈಗ ಅದು ರುಬ್ಬಿದ್ದೀನಲ್ಲ, ಅದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋದಕ್ಕಿಂತ ಮುಂಚೆ ಇಲ್ಲಿ ದೋಸೆ ಹಾಕಿ ಇಟ್ಬಿಟ್ರಾಯ್ತು. ಯಾಕಂದ್ರೆ ಒಂದೇ ದೋಸೆ ಕಾಡಿಸ್ತೈತೆ ನೋಡಿರಿ, ಅದಕ್ಕೆ ಹೆಂಗೆ ಬರ್ತಾ ಏನೋ ಅಂತೇಳ್ಬಿಟ್ಟು ಒಂದೇ ದೋಸೆನೇ ಹಾಕಿದೆ. ಹಾಕಿ ಆ ಕಡೆಗೆ ನೋಡಿರಿ ಒಗ್ಗರಣೆನೂ ಕೊಡಾಕತ್ತೀನಿ ಚಟ್ನಿಗೆ. ಚಟ್ನಿ ಒಗ್ಗರಣೆಗೆ ಎಣ್ಣೆ ಕಾಸಿ ಒಂದು ಸ್ವಲ್ಪ ಸಾಸ್ವೆ ಮತ್ತು ಒಂಚೂರು ಇಂಗು, ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಈಗ ನೋಡ್ಬೋದು ಮಿಕ್ಸಿ ಜಾರಿಗೆನ ಹಾಕಿಬಿಟ್ಟೆ ಡೈರೆಕ್ಟ್. ಮತ್ತು ಬೇರೆ ಬೇರೆ ಇದ್ರಾಗ ಏನು ಹಾಕ್ಕೊಳೋದು ಅಂತೇಳ್ಬಿಟ್ಟು ನಮಿತಾ ಬಂದು ಆಕಿಗೆ ಸ್ನ್ಯಾಕ್ಸಿಗೆ ಆ್ಯಪಲ್ ಇತ್ತು, ಆ್ಯಪಲ್ ಕಟ್ ಮಾಡ್ಕೊತೀನಿ ನಾನೇ ಅಂತಂದ್ಲು. ಸರಿ ಆಯಿತು, ನೀನೇ ಕಟ್ ಮಾಡ್ಕೊ, ನಾನು ದೋಸೆ ಪಲ್ಯ ಎಲ್ಲನೂ ಕಟ್ಟಿ ರೆಡಿ ಮಾಡ್ತೀನಿ ಅಂತಂದೆ. ಹಾಗಾಗಿ ಆಕೆ ಆ್ಯಪಲ್ ಕಟ್ ಮಾಡ್ಕೊಳಕತ್ತಾಳ. ಹಿಂದಿನ ವೀಡಿಯೋದೊಳಗೆ ತೋರಿಸಿದ್ದೆ, ಏನಪ್ಪ ಅಂದರೆ ಮಸ್ಕ್ ಮೆಲನು ಕರ್ಬೂಜದ ಹಣ್ಣು ತೊಗೊಂಡು ಹೋಗಿದ್ಲು. ಬಟ್ ಅದು ಅಷ್ಟು ಚೆನ್ನಾಗೇ ಇದ್ದಿದ್ದಿಲ್ಲ, ಅದು ಲೇಟ್ ಆಯಿತು ಅಂತೇಳ್ಬಿಟ್ಟು ಒಂದು 2-3 ಪೀಸ್ ಮಾತ್ರ ಹಾಕ್ಕೊಂಡು ಹೋಗ್ಬಿಟ್ಟಿದ್ಲು. ಚಲೋನ ಆತಕ್ಕೆ 2-3 ಪೀಸ್ ಹಾಕ್ಕೊಂಡು ಹೋಗಿದ್ದ. ಜಾಸ್ತಿ ಹಾಕ್ಕೊಂಡು ಹೋಗಿದ್ರೆ ಮತ್ತೆ ಅದನ್ನು ತಿಂದು ಹೊಟ್ಟೆ ಕೆಡ್ಸ್ಕೊಳೋದು ಹತ್ತಿತ್ತು. ಹಂಗಾಗಿ ಅದನ್ನು ಅವಸರದಾಗ ಒಂದು 2-3 ಪೀಸ್ ಹಾಕ್ಕೊಂಡು ಹೋಗಿದ್ಲು. ಬಟ್ ಅದನ್ನು ಮಧ್ಯಾಹ್ನ ನೋಡಿದ ಮೇಲೆ ಗೊತ್ತಾಯಿತು ನಮಗೆ ನೀಟಾಗಿ. ನಮ್ಮ ಮನೆಯವ್ರು ನೋಡೇ ಇಲ್ಲ, ಹಂಗೆ ಹೆಚ್ಚಿಟ್ಬಿಟ್ಟಾರ ಅದನ್ನು. ನಾವು ನೋಡಿದಾಗ ಗೊತ್ತಾಯಿತು ಚೆನ್ನಾಗಿಲ್ಲ ಹಣ್ಣು ಅನ್ನೋದು. ಅದಕ್ಕೆ ಆ್ಯಪಲ್ಲು ಕಟ್ ಮಾಡಿ ಕೊಟ್ಟೀನಿ ನೋಡಿರಿ. ಈಗ ಬಾಕ್ಸು ರೆಡಿ ಮಾಡಾಕತ್ತೀನಿ. ಬರೀ ಏನೇನು ಕಟ್ಟೀನಿ ಅಂತ ತೋರಿಸ್ತೀನಿ, ಹಂಗೆ ಬಾಕ್ಸ್ ಹಂಗೆ ತೋರ್ಸಾಕತ್ತೀನಿ. ಇದು ನೋಡಿರಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ, ಆಮೇಲೆ ಇದು ಸ್ನ್ಯಾಕ್ಸಿಗೆ ಆ್ಯಪಲ್ಲು. ಆಮೇಲೆ ಕೆಳಗಡೆ ಬಾಕ್ಸ್ನಾಗ ನೋಡ್ಬೋದು ದೋಸೆ ಹಾಕೀನಿ, 4 ದೋಸೆ ಹಾಕೀನಿ. ಯಾಕಂದ್ರೆ ಒಂದೊಂದು ದೋಸೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊತಾವೆ, ಹೊಟ್ಟೆ ತುಂಬಂಗಿಲ್ಲ 3 ಹಾಕಿದ್ರೆ. ಒಂದು ಬೆಳಿಗ್ಗೆ ತಿನ್ಕೊಂಡ್ರೆ ಮಧ್ಯಾಹ್ನ ಮತ್ತೆ 1 ಗಂಟೆಗೆ 2 ತಿನ್ಕೊತಾಳೆ. ಒಂದು ಫ್ರೆಂಡ್ಸಿಗೆ ಶೇರ್ ಮಾಡಿದ್ರೂ 2-3 ತಿಂದಂಗೆ ಆಗುತ್ತೆ ಆಕಿಗೆ ಅಂತ ಹೇಳ್ಬಿಟ್ಟು 4 ದೋಸೆ ಕಟ್ಟಿರ್ತೀನಿ ಫ್ರೆಂಡ್ಸ್. ನೋಡಿರಿ ಈಗ ರೆಡಿಯಾಗಿ ಸ್ಕೂಲಿಗೆ ಹೊಂಟಾಳ ಆಕಿ. ಎಲ್ಲರೂ ಸ್ಕೂಲ್ ಸ್ಟಾರ್ಟ್ ಆದ್ಗುಟ್ಲೆ ಹೊಸಾದು ಟಿಫಿನ್ ಬಾಕ್ಸು, ಹೊಸಾದು ವಾಟ್ರ್ ಬಾಟ್ಲು ಹಿಂಗೆಲ್ಲ ತೊಗೊತಾರೆ. ಬಟ್ ನಾನು ಏನಂದರೆ ಹೊಸವು ಅದು ಒಂದು ಸತಿ ತೊಗೊಂಬಿಟ್ವಿ ಅಂದ್ರೆ ಅವ್ರದ್ದು ಎಜುಕೇಷನ್ ಮುಗಿಯೋವರೆಗೂ ಯೂಸ್ ಆಗಬೇಕು. ಆ ಥರದ್ದು ನಾವು ಬಾಕ್ಸು ಮತ್ತು ವಾಟ್ರ್ ಬಾಟ್ಲ್ ತೊಗೋಬೇಕಾಗುತ್ತೆ. ನೋಡಿರಿ ಈಗ ನಾ ತೋರಿಸಿದ್ನಲ್ಲ, ಎಲ್ಲವೂ ಸಿಂಪಲ್ ಆಗಿರುವಂಥ lunch box. ಚಿಕ್ಕ ಚಿಕ್ಕ ಚಟ್ನಿ ಪಲ್ಯಕ್ಕೂ ತೊಗೊಂಡಿನಿ, ದೊಡ್ಡದು ಆ ರೀತಿ ರೈಸ್ ಐಟಮು ಚಪಾತಿ ಕಟ್ಟಕ್ಕೂ ತೊಗೊಂಡಿನಿ. ಅವು ಆಕಿ ಇದು ಎಜುಕೇಷನ್ ಎಲ್ಲಿವರೆಗೂ ಮುಗಿತೈತೆ ನೋಡ್ರಿ, ಆಕಿ ಎಲ್ಲಿವರೆಗೂ ಊಟ ತೊಗೊಂಡು ಹೋಕ್ಕಾಳ ಅಲ್ಲಿವರೆಗೂ ನಾವು ಅದನ್ನು ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗದವು ಸಿಂಪಲ್ಲಾಗಿ.
ನವ್ಯ ಎದ್ದೇನಾ ಅಲ್ಲೇ? ಹಾಂ, ಎದ್ದ ಎದ್ದ ನವಕ್ಕ ಎದ್ದ.
ನೋಡಿದ್ರೆಲ್ಲ ಫ್ರೆಂಡ್ಸು, ನಮ್ಮ ನವ್ಯನೂ ಕೂಡ ಎದ್ದಿದ್ಲು. ಈಗ ನೋಡ್ಬೋದು ಹೊರಗಡೆ ಬಾಗ್ಲ ಕಸ ಗುಡಿಸಿ ಹಿಂದಿನ ದಿವಸ ಮೆಟ್ಲವನ್ನೆಲ್ಲ ಒರೆಸ್ಕೊಂಡಿದ್ದೆ. ಬಟ್ ಇವತ್ತು ಮನೆ ಮುಂದೆ ಮಾತ್ರ ಒರೆಸ್ಕೊಂಡು ಹೊಸ್ಲಿ ಎಲ್ಲ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಹಾಕೀನಿ. ಎಷ್ಟು ಚೆನ್ನಾಗಿ ಕಾಣಕತ್ತಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ಥರ ಟೈಲ್ಸ್ ಇರ್ತಾವೆ ನೋಡ್ರಿ, ರಂಗೋಲಿ ಹಾಕಿದ್ರೆ ಭಾಳ ಚಂದ ಕಾಣಿಸ್ತಾವು. ಈಗ ಆಕಿನ ಹೊರಗೆ ನಿಂದಿರ್ಸೀನಿ. ಈಗ ನಮ್ಮ ಮನೆಯವರು ಕೂಡ ಜಳಕ ಮಾಡ್ಕೊಂಬಂದರು. ಅವರಿಗೆ ದೋಸೆ ಅಷ್ಟು ಇಷ್ಟ ಆಗಲ್ಲ ನೋಡಿರಿ. ನಮಿತಾನ ನವ್ಯನ ಹೊರಗೆ ನಿಂದಿರ್ಸೀನಿ, ಹಾಸಿಗೆ ಎಲ್ಲ ಜಾಡಿಸಿ ಎಲ್ಲ ನೀಟಾಗಿ ಮಾಡಿಟ್ಟೀನಿ ಫ್ರೆಂಡ್ಸ್. ಆಮೇಲೆ ಕಸನೂ ಕೂಡ ನಾನೇ ಗುಡಿಸಿದೆ. ಇಲ್ಲಿ ನೋಡ್ಬೋದು ದೋಸೆಗೆ ನಮ್ಮ ಮನೆಯವ್ರಿಗೆ ದೋಸೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಆದ್ರೂ ಮಾಡಿರ್ತೀನಲ್ಲ, ತಿಂದು ಹೊಕ್ಕಾರ ಅವರು. ಅವ್ರಿಗೆ ಈಗ ದೋಸೆ ಹಾಕಬೇಕು, ಹಾಕಿ ಕೊಟ್ರೆ ಅವರು ಕೂಡ ತಿಂದು ಹೊಕ್ಕಾರ. ಅದೇ lunch box ಹೇಳಿದ್ನಲ್ಲ ಫ್ರೆಂಡ್ಸು, ನಾನು ಪ್ರತಿ ವರ್ಷವೂ ಶಾಪಿಂಗ್ ಮಾಡೋವಂಥ ಅವಶ್ಯಕತೆ ಇರೋಂಗಿಲ್ಲ. ಒಂದು ಸಲ ತೊಗೊಂಬಿಟ್ರೆ ಅವ್ರ ಎಜುಕೇಷನ್ ಮುಗಿಯೋವರೆಗೂ ಯೂಸ್ ಆಗಿರಬೇಕು ಅಂಥ ಲಂಚ್ ಬಾಕ್ಸನ್ನು ತೊಗೋಬೇಕಾಗತ್ತೆ. ನಾವು ಸುಮ್ಮನೆ ಅದು ಡಿಸೈನು ಚೆನ್ನಾಗಿರೋ ನೋಡ್ಕೊಂಡು ಹೋಗ್ತೀವಿ ನೋಡಿರಿ, ಅವು ಒಂದು ವರ್ಷದೊಳಗನ ಮುರಿದು ಮುರಿತಾವು. ಯಾಕಂದ್ರೆ ಕೆಳಗಡೆ ಸ್ಟೀಲ್ ಬಾಕ್ಸ್ ಇರ್ತಾವೆ, ಮೇಲ್ಗಡೆ ಪ್ಲಾಸ್ಟಿಕ್ಕಿಂದ ಮುಚ್ಚುಳ ಇರ್ತಾವೆ. ಹಂಗಾಗಿ ಅಂಥವೆಲ್ಲ ಕೈ ಕೊಟ್ಬಿಡ್ತಾವೆ ನಡ್ಬರ್ಕ. ಮತ್ತೆ ಅವ್ನ ಮೂಲಿಗಿಡೋದು, ಮತ್ತೆ ಹೊಸ ತೊಗೊಳೋದು ಹಿಂಗಾಗತ್ತೆ. ದುಡ್ಡಿದ್ದವ್ರು ತೊಗೊಂಡ್ರೆ ನಡಿತೈತಿ, ಅವ್ರು ಎಷ್ಟು ಖರ್ಚು ಮಾಡಿದ್ರೂ ಕಂಡು ಬರೋಂಗಿಲ್ಲ ಅವ್ರಿಗೆ. ಬಟ್ ನಮ್ಮಂಥವ್ರು ಈ ರೀತಿ ಸಿಂಪಲ್ ಆಗಿರುವಂಥ ಬಾಕ್ಸ್ಗಳನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು, ಹೆಲ್ತ್ಗೂ ಕೂಡ ಒಳ್ಳೆಯದು ಮಕ್ಕಳಿಗೆ. ಪ್ಲಾಸ್ಟಿಕ್ ಬಳಸೋದಕ್ಕಿಂತ ಈ ರೀತಿ ಸಿಂಪಲ್ ಆಗಿರುವಂಥ ಸ್ಟೀಲ್ ಬಾಕ್ಸ್ಗಳನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಓಲ್ಡ ಇರ್ಬೋದು ಅವು, ಓಲ್ಡ್ ಬಾಕ್ಸ್ಗಳೇ ಇರ್ಬೋದು, ಬಟ್ ಅದರಿಂದ ಯಾವುದೇ ಪ್ರಾಬ್ಲಮ್ಮು ಆಗಲ್ಲ, ಹೆಲ್ತ್ ಅಪ್ಸೆಟ್ಟೂ ಆಗಂಗಿಲ್ಲ. ಮಕ್ಕಳಿಗೆ ಬಿಸಿ ಬಿಸಿ ಅದು ಹಾಕಿದ್ರೂ ಕೂಡ ಏನಾಗಲ್ಲ, ಚೆನ್ನಾಗಿರ್ತೈತಿ. ಹಂಗಾಗಿ ನಾನು ಆಕೆ ಫಿಫ್ತ್ ಇದ್ದಾಗನ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಇನ್ನೂವರೆಗೂ ನಾನು ಯೂಸ್ ಮಾಡಾಕತ್ತೀನಿ, ಏನಾಗಿಲ್ಲ, ಒಟ್ಟು ಸೀಳಿಲ್ಲ. ಮತ್ತು ಒಂದೊಂದು ಕಡಿಮೆ ಕ್ವಾಲಿಟಿ ಸ್ಟೀಲ್ ಬಾಕ್ಸ್ಗಳನ್ನು ಬರ್ತಾವೆ, ಅಂಥವು ತೊಗೊಂಡ್ರೆ ಏನಾಗುತ್ತೆ, ಅದು ಹಂಚಿರುತ್ತೆ ನೋಡಿರಿ, ಮೇಲ್ಗಡೆ ಹಂಚಿ ಅದು ಸೀಳ್ಬಿಡ್ತಾವೆ, ಬಾಕ್ಸ್ ಮುಚ್ಚಕ್ಕೂ ತ್ರಾಸಾಗಿರುತ್ತೆ. ಬಟ್ ನಾನು ತೊಗೊಂಡಿರುವಂಥ ಸ್ಟೀಲ್ ಬಾಕ್ಸ್ಗಳು ತುಂಬ ಒಳ್ಳೆ ಕ್ವಾಲಿಟಿ ಇದಾವೆ, ಒಂಚೂರು ಏನೂ ಹಾಳಾಗಿಲ್ಲ, ಅವನ್ನೇ ಯೂಸ್ ಮಾಡಾಕತ್ತೀವಿ, ತುಂಬ ಚೆನ್ನಾಗಿದಾವೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಚೆನ್ನಾಗಿರುವಂಥ ಈ ರೀತಿ ಒಳ್ಳೆ ಕ್ವಾಲಿಟಿ ಸಿಂಪಲ್ ಆಗಿರುವಂಥ ಬಾಕ್ಸ್ಗಳನ್ನು ತೊಗೊಂಡು ಲಂಚ್ ಬಾಕ್ಸು ಅಥವಾ ಟಿಫಿನ್ ಬಾಕ್ಸನ್ನು ನೀವು ಯೂಸ್ ಮಾಡ್ಕೋಬೋದು. ನೋಡಿರಿ, ನಮ್ಮ ಮನೆಯವ್ರಿಗೂ ಕೂಡ ಅದೇ ಥರದ್ದನ್ನು ತೊಗೊಂಡೀನಿ. ಅಂಥವು ಅವ್ರಿಗೆ ಕೂಡ ಒಂದ್ರದಾಗ ದೋಸೆ, ಒಂದ್ರದಾಗ ಪಲ್ಯ ಕಟ್ಟೀನಿ. ಜಾಸ್ತಿ ನಾನು ಚಟ್ನಿ ಮಾಡಲ್ಲ ನೋಡಿರಿ, ಹಾಗಾಗಿ ಆ ನಮಿತಾಗ ಮಾತ್ರ ಚಿಕ್ಕ ಚಿಕ್ಕ ಬಾಕ್ಸ್ ತೊಗೊಂಡೀನಿ. ನಮ್ಮ ಮನೆಯವ್ರಿಗೊಂದು ಚಿಕ್ಕ ಬಾಕ್ಸ್ ತೊಗೋಬೇಕು, ಈ ರೀತಿ ಏನಾದರೂ ಚಟ್ನಿ ಮಾಡಿದ್ರೆ ಕಟ್ಟಕ್ಕೆ ಬೇಕಾಗುತ್ತೆ. ಅವರಿಗೆ ಒಂದು ಟಪ್ಪರ್ ವೇರ್ ಬಾಕ್ಸ್ ಬರ್ತವೆ ನೋಡಿರಿ, ಅದ್ರೊಳಗೆ ಚಟ್ನಿ ಹಾಕಿ ಕೊಟ್ಟೀನಿ. ಈಗ ನೋಡ್ಬೋದು ಅವರು ಆಫೀಸಿಗೆ ಹೋದರು, ಹೊಂಟಿದ್ರು. ಹಾಗೆ ನಾನು ನವ್ಯಾಗ 2 ದೋಸೆ, ನನಗೆ 2 ದೋಸೆ ಹಾಕ್ಕೊಂಬಿಟ್ರಾತು, ಬೇಗ ತಿಂದ್ಬಿಡ್ತೀನಿ. ಈಗ ಒಂದು ಸ್ವಲ್ಪ ಬೇಗ ತಿಂದ್ಬಿಟ್ರೆ ಮಧ್ಯಾಹ್ನ ಬೇಗ ತಿನ್ಬೋದು ಅಂತ ಹೇಳ್ಬಿಟ್ಟು. ಈಗ ನಾವು ಲೇಟಾಗಿ ತಿಂದ್ವಿ, ಬೆಳಿಗ್ಗೆ ಲೇಟಾಗಿ ತಿಂದು ಮತ್ತೆ ಸಂಜೆ ಮುಂದೆ ತಿಂತೀವಿ, ಮತ್ತು ರಾತ್ರಿ ಲೇಟಾಗಿ ತಿಂತೀವಿ ನೋಡಿರಿ. ಹಂಗಾಗಿ ನಮಗೆ ವೇಟ್ ಜಾಸ್ತಿ ಆಗೋದು. ಬೆಳಿಗ್ಗೆ ಒಂದು ಸ್ವಲ್ಪ ಲಘುನ ತಿನ್ಕೊಂಬಿಟ್ರೆ ನಮಗೂ ಒಂದು ಸ್ವಲ್ಪ ಆರಾಮ ಅನ್ಸುತ್ತೆ. ಆಮೇಲೆ ಎಲ್ಲ ನಾಷ್ಟ ಗೀಷ್ಟ ಮಾಡಿ ಮಿಕ್ಕಿದ ಕೆಲಸ ಮಾಡ್ಕೋಬೋದು. ಬಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ತಿನ್ಬೇಕಂದ್ರೆ ಒಂದು 12-1 ಗಂಟೆನೇ ಆಗಿಬಿಡ್ತೈತಿ. ಅದಕ್ಕೆ ನಾನು ಸಿಂಪಲ್ಲಾಗಿ ಫಸ್ಟ್ಗೆ ಎಲ್ಲ ಕಸ ಪಸ ಗುಡಿಸ್ಕೊಂಡೆ. ನೆಲ ಒರೆಸಿದ್ದಿಲ್ಲ, ಫಸ್ಟ್ ಕಸ ಗುಡಿಸ್ಕೊಂಡು ಅವ್ರು ಹೋಗೋದ್ರೊಳಗೆ ಕಸ ಗುಡಿಸಿದೆ. ಹಾಗಾಗಿ ಇನ್ನೇನು ಮನೆ ಎಲ್ಲ ಕ್ಲೀನಾಗೈತಲ್ಲ ಅಂಥೇಳ್ಬಿಟ್ಟು ನಾಷ್ಟನ ಮಾಡೋಕ್ಕೂ ಕೂಡ ಹಾಕ್ಕೊಂಡಿನಿ ದೋಸೆನ. ನಮ್ಮ ನವ್ಯ ನೋಡಿರಿ, ಅವರಪ್ಪ ಆಫೀಸ್ಗೆ ಹೋಗ್ಬೇಕಾದ್ರೆ ನಾನು ಬರ್ತೀನಿ ಅಂಥೇಳ್ಬಿಟ್ಟು ಅಪ್ಪ ಅಪ್ಪ ಅಂಥೇಳ್ಬಿಟ್ಟು ಹೊಕ್ಕಾಳ ಅವ್ರ ಅಪ್ಪನ ಹಿಂದೆ. ಫಸ್ಟಿಗೆ ಕರೆದ್ರೆ ಬರಲಿಲ್ಲ, ಆಮೇಲೆ ಗಾಡಿ ಕೀ ಹಿಡಿದು ಗುಟ್ಲೇನ ನಮ್ಮಪ್ಪ ಹೊಂಟಾರ ಹೊರಗೆ ಅಂಥೇಳ್ಬಿಟ್ಟು ಅವರಪ್ಪನ ಹಿಂದೆ ಹೊಂಟಿದ್ಲು ಫ್ರೆಂಡ್ಸ್. ಎಲ್ಲ ಗೊತ್ತಾಕೈತಿ, ಬಟ್ ಬಾಯಿ ಬಿಟ್ಟು ಏನೂ ಮಾತಾಡೋಂಗಿಲ್ಲ. ದೇವ್ರು ಅದೊಂದು ಸ್ವಲ್ಪ ಬಾಯಿ ಕೊಟ್ರೆ ಅಷ್ಟೇ ಸಾಕು ಅನ್ನಿಸ್ತೈತಿ. ನೋಡೋಣ ಏನೇನು ಆಕೈತೋ ಏನೇನಿಲ್ಲ ಜೀವನದಾಗ. ನದಿ ಹೆಂಗೆ ಹರಿದು ಹೋಗುತ್ತೆ ನೋಡಿರಿ, ಹಂಗೆ ನಮ್ಮ ಜೀವನನೂ ಹರಿದು ಹೊಂಟೈತಿ. ಮುಂದಿಂದೆಲ್ಲ ದೇವ್ರಿಗೆ ಬಿಟ್ಟು ಕೊಟ್ಟಿದ್ದು. ಇವಾಗಂತೂ ಈ ರೀತಿ ನಡೆದೈತಿ ಫ್ರೆಂಡ್ಸ್. ಈಗ ನೋಡಿರಿ, ಈಗ ಆಕಿಗೆ ಅವರಪ್ಪ ಅಂದ್ರೆ ಭಾಳ ಇಷ್ಟ, ಅವ್ರ ತಂಗಿ ಇಷ್ಟ. ಆಮೇಲೆ ಅವರಿಬ್ಬರು ನಮಿತಾ ಸ್ಕೂಲಿಗೆ ಹೋದ್ಲು, ಅವರಪ್ಪ ಆಫೀಸ್ಗೆ ಹೋದ್ಲು ಅಂದ್ರೆ ಒಬ್ಬಾಕೆ ಆಗ್ಬಿಡ್ತಾವಳ್ರಿ. ನಾನು ಕೆಲಸ ಮಾಡ್ತಿರ್ತೀನಿ. ಆಮೇಲೆ ನಾಷ್ಟ ಗೀಷ್ಟ ಮಾಡಿಸಿಂದಾಗ ಒಂದು ಸ್ವಲ್ಪ ಓಡಾಡಿಸ್ತೀನಿ. ಓಡಾಡ್ಸಿದ ತಕ್ಷಣ ಸುಸ್ತಾಗ್ಬಿಡ್ತಾಳಲ್ಲ, ನಿದ್ದೆ ಮಾಡ್ತಾಳೆ, ಮಕ್ಕೊಂಬಿಡ್ತಾಳೆ. ಹಾಗಾಗಿ ನೋಡಿರಿ ಬಾಯಿ ಮಾಡ್ತಾ ಇದ್ದಾರೆ ಅವರು. ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಕಾಲು ಹೆಜ್ಜೆ ಕಿತ್ತಿರ್ತಾಳೆ. ಬಟ್ ಹೊಸಲು ಐತಲ್ಲ, ಹೊಸಲು ಇರೋದ್ರಿಂದ ಮುಂದಕ್ಕೆ ಹೋಗಕ್ಕೆ ಭಯ ಆಕಿಗೆ. ಹಾಗಾಗಿ ಅಲ್ಲೇ ನಿಂತ್ಕೊಂಡು ನೋಡಕತ್ತಾಳೆ ನೋಡ್ರಿ, ಹಣಿಕೆ ಹಾಕಿ ಹೆಂಗೆ ನೋಡ್ತಾಳೆ ಅವರಪ್ಪನ. ಈಗ ನೋಡಿರಿ ಫ್ರೆಂಡ್ಸು, ನಮ್ಮ ಮನೆಯವ್ರು ಹೋದ್ರಲ್ಲ, ಅವ್ರು ಹೋದ್ಮೇಲೆ ಈಗ ಇಬ್ರಿಗೆ ದೋಸೆ ಹಾಕ್ಕೊಂಬಂದೀನಿ, ನನಗೆರಡು ಆಕಿಗೆ ಎರಡು. ಯಾಕಂದ್ರೆ ನಾನು ಮುಂಚೆ ಎಲ್ಲ ಜಾಸ್ತಿನೇ ತಿಂತಿದ್ದೆ, 3 4 ಹಿಂಗೆ ತಿಂದ್ಬಿಡ್ತಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ಕಡಿಮೆ ಮಾಡೀನಿ ಫ್ರೆಂಡ್ಸು. ಎಷ್ಟೇ ಆಸೆ ಆದ್ರೂ ಕಂಟ್ರೋಲ್ ಮಾಡಿಕೊಂಡು ಎರಡೆರಡು ತಿನ್ನಕತ್ತೀನಿ ಈಗ. ಬೇಕಂದ್ರೆ ಮತ್ತೆ ಮಧ್ಯಾಹ್ನ ಎರಡು ತಿಂದ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಬೇಗ ಹಸುವಾಗ್ಬಿಡ್ತೈತಲ್ಲ, ಅದಕ್ಕೆ ಎರಡು ಹಾಕ್ಕೊಂಡು ತಿನ್ನಾಕತ್ತೀನಿ, ಆಕಿಗೆ ತಿನ್ಸಾಕತ್ತೀನಿ ನೋಡಿರಿ.
ನೋಡಿರಿ, ಈಗ ನಾಳೆ ಸಾಂಬಾರಿಗೆ ಕಾಳೆಲ್ಲ ನೆನೆ ಹಾಕಿನಿ, 2 ಸಲ ತೊಳೆದೆ ಸ್ವಚ್ಛಗೆ. ಹೆಸ್ರು ಕಾಳು, ಕಡ್ಲೆಕಾಳು, ಆಮೇಲೆ ಹುರುಳಿಕಾಳು, ಅಲಸಂದಿ ಕಾಳು, ಮಿಕ್ಸ್ ಕಾಳು, ಇಷ್ಟು ಕಾಳು ಹಾಕಿ ನೆನೆ ಹಾಕೀನಿ. ಈಗ ಬೆಳಿಗ್ಗೆ ನೆನೆ ಹಾಕಿದ್ರೆ ರಾತ್ರಿಗೆ ಕಟ್ಟಿಡ್ಬೋದಲ್ಲ, ಹಾಗಾಗಿ ನೆನೆ ಹಾಕೀನಿ. ನಾಳೆಗೆ ಮಾಡಬೇಕು ಸಾಂಬಾರು, ಇವತ್ತು ಆಗಲ್ಲ, ಯಾಕಂದ್ರೆ ನೆನೆಬೇಕು, ಮತ್ತು ಇದಾಗಬೇಕಲ್ಲ, ಮೊಳಕೆ ಬರೆಸ್ಬೇಕು. ಅದಕ್ಕೆ ನಾಳೆ ಮಾಡ್ತೀನಿ ಕಾಳು ಸಾಂಬಾರು. ಚೆನ್ನಾಗಿರುತ್ತೆ ಹೊಲ ಇದು ಹೆಲ್ತ್ಗೂ ಒಳ್ಳೇದಲ್ಲ ಕಾಳು. ಹಾಗಾಗಿ ಚೆನ್ನಾಗಿ ಮೆತ್ತಗೆ ನೆನೆಸಿ, ಇದು ಮೆತ್ತಗೆ ಬೇಯಿಸ್ಬಿಟ್ಟು ಮಾಡಿ ತಿನ್ನಿಸಿದ್ರೆ ನಮ್ಮ ನವ್ಯಾಗ ಒಳ್ಳೇದು. ಇಲ್ಲಾಂದ್ರೆ ಆಕಿಗೆ ತಿನ್ಸೋಕ್ಕಾಗಲ್ಲ ನೋಡಿರಿ. ಅದಕ್ಕೆ ನೆನೆ ಹಾಕೀನಿ, ಚಲೋತ್ನಾಗ ನೆನಿತಾವೆ ಇವು ರಾತ್ರಿ ಅಂದ್ರೆ.
ಅದ್ರ ಮೇಲೆ ಒಂದೇನಾರು ಮುಸ್ತೀನಿ ಈಗ. ಬೆಳಿಗ್ಗೆ ತೊಗೊಂಡಿದ್ನೆ, ನಾಷ್ಟ ಮಾಡಿದ್ದು ನೋಡಿರಿ. ಆಲೂಗಡ್ಡೆ ಪಲ್ಯದ್ದು ತೊಳಿಬೇಕು. ನಾಷ್ಟ ಆಯಿತು, ವಾಕಿಂಗ್ ಮಾಡಿದ್ವಿ ಇಬ್ಬರು ಸೇರಿ. ಮತ್ತೊಂದು ಅರ್ಧ ತಾಸು, ಅರ್ಧ ತಾಸಿಗೆ ಒಂದು 2 ನಿಮಿಷ ಕಡಿಮೆ. ಮೇಲೆ ಒಂದು ಸ್ವಲ್ಪ ಬಟ್ಟೆ ಇದ್ವ, ತಕ್ಕೊಂಬಂದೆ. ನಾವೇ ಇಲ್ಲಿ ನಿಂತಾವಡ್ರಿ. ಏನು ನೋಡ್ತೀವಿ ನಾವು?
ಹ್ಞೂ.
ಏನು ನೋಡಕತ್ತಿ?
ಹ್ಞೂ.
ಬಾ, ತಿಂದು ನಾನು ನಿದ್ದಿನ ಬಂದುಬಿಡುತ್ತೆ ನನಗಂತ್ರ. ಅದಕ್ಕೆ ವಾಕಿಂಗ್ ಮಾಡಿದ್ವಿ, ನಿದ್ದೆ ಹೋತು. ಕಾಳು ನೆನೆ ಹಾಕಿದೆ. ಕಾಳು ನೆನೆ ಹಾಕಿ ಈಗ ವಿಡಿಯೋ ಅಪ್ಲೋಡ್ ಹಾಕೀನಿ, ಪಬ್ಲಿಷ್ ಮಾಡ್ಬೇಕು. ಅದಕ್ಕೆಲ್ಲ ಟೈಟಲ್ ಅದನ್ನೆಲ್ಲ ಹಾಕಿ ಅದ್ರದ್ದು ಒಂದು ಸ್ವಲ್ಪ ಕೆಲಸ ಇರುತ್ತೆ, ಅದನ್ನು ಮುಗಿಸ್ಕೊತೀನಿ.
ಈಗ ನೋಡಿರಿ, ಮತ್ತು ಸಾಯಂಕಾಲ ಪಾತ್ರೆ ಎಲ್ಲ ತೊಳೆಯಾಕತ್ತಿದ್ದೆ. ಯಾಕಂದ್ರೆ ದೋಸೆ ಹಿಟ್ಟಿಂದು ಅವು ಅಂತೂ ಮುಸುರೆ ಭಾಳ ಆಗ್ಬಿಡ್ತಾವೆ ಪಾತ್ರೆಗಳು. ದೋಸೆ ಇಡ್ಲಿ ಮಾಡಿದ ದಿವಸ ಅಂತೂ ಬರೀ ಪಾತ್ರೆ ತೊಳೆಯೋದ್ರಾಗನ 1 ತಾಸು 2 ತಾಸು ಹೋಗ್ಬಿಡ್ತೈತಿ. ಹಂಗಾಗಿ ನೋಡಿರಿ, ಎಷ್ಟೊಂದು ಪುಟ್ಟಿ ಫುಲ್ ತುಂಬೈತಿ, ಅಷ್ಟು ಪಾತ್ರೆ ಆಗಿದ್ವು.
ನೋಡಿರಿ, ಇವಾಗ ನಾನು ಮತ್ತೆ ಸಾಯಂಕಾಲ ವಿಡಿಯೋ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಕಾಳು ನೆನೆ ಹಾಕಿದ್ನೆಲ್ಲ, ಅವನ್ನ ಸ್ವಚ್ಛ ಇದು ಚಲೋತ್ನಾಗ ನೆನ್ದವು ನೋಡಿರಿ. ಕಡ್ಲಿ ಕಾಳು, ಹೆಸ್ರು ಕಾಳು, ಮಡ್ಕೆ ಕಾಳು ಮತ್ತು ಅಲಸಂದಿ ಕಾಳು, 4 ಥರದ ಕಾಳು ಅದಾವ ಇದ್ರಾಗ. ನೆನೆ ಹಾಕಿದ್ನೆಲ್ಲ ಬೆಳಿಗ್ಗೆ, ಸ್ವಚ್ಛ ತೊಳೆದೀನಿ. ತೊಳೆದ್ಬಿಟ್ಟು ನೀರೆಲ್ಲ ಬಸ್ತೀನಿ. ಹಿಂಗೆ ತೊಗೊಂಡು ಈಗ ಕಾಟನ್ ಬಟ್ಟೆ, ಇದು ತೆಲುಗುಂಬು ಕವರು, ದಿಂಬು ಕವರ್ ಇದು. ಅದು ಕಾಟನ್ ಅಲ್ಲ, ಹಂಗಾಗಿ ಕಾಟನ್ ಬಟ್ಟೆ ಒಳಗೆ ಕಟ್ಟಿದ್ರೆ ಮೊಳಕೆ ಚೆನ್ನಾಗಿ ಬರ್ತಾವೆ. ಅದಕ್ಕೆ ಕಾಟನ್ ಬಟ್ಟೆ ಇದು ಹಳೇದು, ಹಾಗಾಗಿ ಇದಕ್ಕೆ ಯೂಸ್ ಮಾಡ್ಕೊಳಕತ್ತೀನಿ. ಇವು ಕಾಳು ಕಟ್ತೀವಿ ನೋಡ್ರಿ, ವೈಟ್ ಬಟ್ಟೆ ಆದ್ರೆ ಕಲಿ ಆಗ್ಬಿಡ್ತಾವು, ಕಲರ್ ಚೇಂಜ್ ಆಗ್ಬಿಡುತ್ತೆ. ಅದಕ್ಕೆ ಈ ಥರದ ಕಲರ್ದಾದ್ರೆ ಕಲಿನೂ ಆಗಲ್ಲ, ಹಳೇದನ್ನು ಮತ್ತು. ಹಾಗಾಗಿ ನೋಡ್ರಿ, ಭಾಳ ಅದು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿದ್ರೆ. ನಮಿತಾ ಸ್ಕೂಲಿಗೆ ತೊಗೊಂಡು ಹೋಗುವ ಅಂದ್ರೆ ಒಲ್ಲೆ ಅಂತಾಳ. ಈಗ ಆರಿಸ್ಕೊಂಡು ಆರಿಸ್ಕೊಂಡು ತಿನ್ನಾಕತ್ತಾಳ ಇವನ್ನ ಕಡ್ಲಿ ಕಾಳು. ನೋಡ್ರಿ, ಇನ್ನೂ ಇಷ್ಟು ನೀರು ಅದಾವ. ಬಸ್ತೀನಿ, ಆದ್ರೆ ಇಷ್ಟು ನೀರು ಐತಿ. ಈಗ ನೀರು ಚೆಲ್ತೀನಿ. ಸ್ವಚ್ಛ ತೊಳೆದ್ರೆ ವಾಸನೆ ಬರಲ್ಲ ಕಾಳು.
ತಡಿ ತಡಿ ತಡಿ.
ಏನು?
ಫ್ರೆಂಡ್ಸ್,
ಅಷ್ಟು ತಗೋ, ಎಲ್ಲ ಒಳ್ಳೇದು, ಎಲ್ಲದು ಚೆನ್ನಾಗಿರುತ್ತೆ.
ಹ್ಞೂ, ನಂಗೆ ಇದು ಇಷ್ಟ, ಸ್ವೀಟಾಗಿರ್ತೈತಿ.
ಇದು ಸ್ವೀಟ್ ಐತಿ ನೋಡು, ಹೆಸ್ರು ಕಾಳು.
ಹೆಸರು ಕಾಳು ನಾವು ತಿಂತೀವಿ ನಾವು.
ಇದು ಒಳ್ಳೇದು, ಇದು ಶಕ್ತಿ ಬರ್ತ. ಇದಕ್ಕೇನಂತಾರೆ ಗೊತ್ತನ ಇಂಗ್ಲೀಷ್ನಾಗ? ಹಾರ್ಸ್ ಬೀನ್ಸ್ ಅಂತಾರೆ ಇದಕ್ಕೆ.
ಕಿಡ್ನಿ ಬೀನು.
ಕುದುರೆಗೆ ಕೊಡ್ತಾರೆ ಇದನ್ನ.
ಹ್ಞೂ.
ಕುದುರೆ ಶಕ್ತಿ ಬರಲಿ ಅಂಥೇಳಿ ಓಡಾಕ.
ಓಡೋಕೆ. ತಕೋ ತಕೋ. ಕಿಡ್ನಿ ಬೀನ್ಸ್ ಅಂತೆ, ಕಿಡ್ನಿ ಸೀಡ್ಸ್.
ಕಿಡ್ನಿ ಬೀನ್ಸ್.
ಈಗ ಇದನ್ನ ಗಟ್ಟಿಗ ಗಾಳಿ ಆಡ್ಲಾರ್ದಂಗೆ ಕಟ್ಟಿ ಇಟ್ಬಿಟ್ರೆ ನಾಳೆ ಬೆಳಿಗ್ಗೆ ಮೊಳಕೆ ಬರ್ತಾವೆ ಇವು ಚಲೋ ಹೊತ್ನಾಗ. ಮೊಳಕೆ ಬರೋದು ಬಾಕ್ಸ್ ಬಂದವು, ಅವನ್ನೆಲ್ಲ ತೊಗೊಳಂಗಿಲ್ಲ ನಾನು, ಸುಮ್ಮನೆ ವೇಸ್ಟ್ ದುಡ್ಡು.
ಹೌದಾ?
ಮನೆ ಮೊಳಕೆ ಬರ್ಸೋ ಬಾಕ್ಸ್ ಬಂದವು. ಈ ಥರ ಬಟ್ಟೆ ಕಟ್ಟಿಡೋದು ಒಳ್ಳೇದು.
ಹಳೆ ಪದ್ಧತಿ ಇದು. ಇಂದ ಬೆಸ್ಟು.
ಇದು ಬೆಸ್ಟ್ ನೋಡಿ.
ಪ್ಲಾಸ್ಟಿಕ್ನಾಗ ಹಾಕಿಡೋದು ಬಿಟ್ಟು.
ಈ ದೊಬ್ರೆಗ ಹಾಕಿ ಇದ್ರ ಮೇಲೆ ಒಂದು ಬಟ್ಟೆ ಮುಚ್ಚಿಟ್ಟು, ಇದು ಬಟ್ಟೆ ಹಾಕ್ತೀನಿ ನೋಡಿ, ಪ್ಲೇಟ್ ಮುಚ್ಚಿಟ್ಟು ಒಂದು ಸ್ವಲ್ಪ ಈ ಥರ ವಜ್ಜೆ ಇದ್ದಿದ್ದು ಹಾಕಿಟ್ಬಿಟ್ರೆ ಗಾಳಿ ಆಡಂಗಿಲ್ಲ, ಚಲೋ ಹೊತ್ನಾಗ ಇವು ಬರ್ತಾವೆ, ಮೊಳಕೆ ಹೊಡಿತಾವೆ. ಹಣ್ಣು ಇಷ್ಟ ತಗೊಂಡೈತೆ ನಮ್ಮ ಇನ್ನು ನೋಡಿಲ್ಲಿ. ಇದಕ್ಕೆ ನಾವು ಮೊಟ್ಟೆ ಒಡೆದು ಹಾಕ್ಕೊಂಡಿದ್ರೆ ಹಾಕಿತ್ತು.
ಮತ್ತು ಎಗ್ ರೈಸ್.
ಹೌದಾ? ಗಂಟು ಬಿದ್ದಿ ಹಾಗ ಎಗ್ ರೈಸ್ ಎಗ್ ರೈಸ್ ಮನ್ಯಾಗ ಮಾಡ್ಕೊಂಡಿದ್ರೆ ಹಾಕಿತ್ತು. ಸುಮ್ಮನೆ ದುಡ್ಡು ಎಷ್ಟು ಅನ್ನನ ಕೆಟ್ಟು ಬಿಡುತ್ತೆ ಈಗ ಇದು. ಅಕ್ಕಿ ನೋಡಲ್ಲಿ, ಯವ್ವ ಇಲ್ಲಿ ಬಂದೈತಿ ಯವ್ವ ಕೂಸು.
ಯಾಕೆ ಕುಸೋದು?
ಇಲ್ಲೈತ್ ನೋಡಿ ನನ್ನ ಕೂಸು.
ಅಯ್ಯಯ್ಯೋ, ತಡಿ ನಾವು
ನನ್ನ ಕೂಸು ಅಲ್ಲಿಂದ ಹರ್ಕೊಂಡು ಬಂತು.
ನೋಡ್ರಿ, ಪೂಜೆ ಹಚ್ಚಾರ. ನಿಮಗೆ ಸಾಂಗ್ ಕೇಳಿಸ್ತೈತೆ ಕಾಣ್.
ಯವ್ವ ನನ್ನ ಕೂಸು ಅಲ್ಲಿಂದ ಇಲ್ಲಿ ಬಂದೈತಿ, ಅಡುಗೆ ಮನೆಗೆ ಬರ್ತೈತಿ ಈಗಿದು.
ಈಗ ನೋಡ್ರಿ, ಸಾಯಂಕಾಲ ನಮ್ಮ ಮನೆಯವರು ಬಂದರು ಆಫೀಸಿಂದ. ಬಂದಮೇಲೆ ಈ ಮಷಿನ್ ಇತ್ತು ಫ್ರೆಂಡ್ಸ್ ಮನೇಲಿ, ಬಟ್ ಇದಕ್ಕೆ ಸೆಲ್ ಹೋಗ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವ್ರಿಗೆ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಹೇಳಿ ಹೇಳಿ ಸಾಕಾಗಿ ಹೋಗಿತ್ತು. ಮತ್ತು ನಾನು ಅದು ಸೆಲ್ ತೊಗೊಂಬಿಟ್ಟು ಆನ್ಲೈನ್ ಸಿಗುತ್ತೆ ಏನಂತ ಹೇಳಿಬಿಟ್ಟು ಆನ್ಲೈನ್ ಒಳಗೆ ಚೆಕ್ ಮಾಡಾಕತ್ತಿದ್ದೆ. ತೊಂಬ ಇಲ್ಲೇ ತೊಗೊಂಬರ್ತೀನಿ ಅಂತೇಳಿ ಹೋಗಿ ತೊಗೊಂಬಂದರು ಫ್ರೆಂಡ್ಸ್. ನೋಡಿರಿ, ಈಗ ಅದನ್ನು ಹಾಕಿ ಚೆಕ್ ಮಾಡಾಕತ್ತಿದ್ದೆ. ಫಸ್ಟಿಗೆ ಅದು ವರ್ಕ್ ಆಗಲಿಲ್ಲ. ಮತ್ತು ಆಮೇಲೆ ವೇಟ್ ಚೆಕ್ ಮಾಡಿದ್ವಿ. ನೋಡಿರಿ, 56.4 ಅದೀನಿ ಫ್ರೆಂಡ್ಸ್ ನಾನು. ವೇಟ್ ಕಡಿಮೆ ಆಗಬೇಕು. ಈಗ ಮ್ಯಾಗಿಂದ 6 kg ಐತೆ ನೋಡಿರಿ, ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. 50 ಆದ್ರೆ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತೈತಿ. ನೋಡೋಣ ಎಷ್ಟು ಕಡಿಮೆ ಆಕ್ಕೈತೋ ಏನೋ. ಒಂದು ಸ್ವಲ್ಪ ನಾನು ತಿನ್ನೋದ್ರಲ್ಲಿ ಮುಂದದೀನಿ ಫ್ರೆಂಡ್ಸು. ತಿನ್ನೋದ್ರಾಗ ಮಾತ್ರ ನಾ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನನಗೆ ಭಾಳ ಇಷ್ಟ ನನಗೆ ಊಟ ಮಾಡೋದು ಅಂದರೆ. ಬಟ್ ಉಣ್ತೀನಿ, ಅದ್ರಾಗ ಒಂದು ಸ್ವಲ್ಪ ಕಡಿಮೆ ಮಾಡ್ತೀನಿ. ನಮ್ಮ ನಮಿತಂದು ನೋಡಿರಿ ವೇಟು 35 kg ಐತಿ, 34 kg ಇತ್ತು. ನಮ್ಮ ನವ್ಯಂದು 35 kg ಅದಾಳ. ಆಕಿ ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ಜಾಸ್ತಿನೇ ಆಗ್ಯಾಳ ಫ್ರೆಂಡ್ಸ್ ನಮ್ಮ ನವ್ಯ. ಈಗ ನೋಡಿರಿ, ಇಷ್ಟೆಲ್ಲ ಆಯಿತು. ಎಲ್ಲರೂ ವೇಟ್ ಚೆಕ್ ಮಾಡಿದ್ವಿ. ನಮ್ಮ ಮನೆಯವರು 62ನ ಇದ್ದರು.
ಇನ್ನು ನೋಡಬೇಕು ಮುಂದೆ ಎಷ್ಟು ಕೆಜಿ ಕಡಿಮೆ ಆಕ್ಕಿನೋ ಏನು ಇನ್ನೂ ಜಾಸ್ತಿ ಆಕ್ಕಿನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಡೈಲಿ ವಾಕಿಂಗ್ ಮಾಡಾಕತ್ತೀನಿ. ಆಮೇಲೆ ಊಟದಲ್ಲಿನೂ ಕೂಡ ಕಂಟ್ರೋಲ್ ಮಾಡಾಕತ್ತೀನಿ. ಏನೇನು ಆಕೈತೋ ಗೊತ್ತಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ನೋಡೋಣ, ನಾನೇನಾದರೂ ಹಂಗೆ ವೇಟ್ ಕಡಿಮೆ ಆಯಿತು ಅಂದರೆ ನಿಮ್ಮ ಜೊತೆಗೇನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇನ್ನೇ ಏನು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಇದನ್ನು ಕೂಡ ಶೇರ್ ಮಾಡ್ಕೊತೀನಿ. ನಮಿತ ಪದೇ ಪದೇ ಚೆಕ್ ಮಾಡಕತ್ಬಿಟ್ಟ, ನಾನು ಇಷ್ಟು ಕೆಜಿ ಅದೀನ, ಇಷ್ಟು ಕೆಜಿ ಅದೀನ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಅಜ್ಜಿ ಊರಾಗ ಹೋದಾಗ ರೇಷನ್ ಅಕ್ಕಿ ಅನ್ನ ಉಂಡಾಳಂತ, ಅದಕ್ಕೆ ಬಸಮ್ಮಜ್ಜಿ ಮನ್ಯಾಗ ರೇಷನ್ ಅಕ್ಕಿ ಉಂಡಿನಲ್ಲ ಅದಕ್ಕೆ ಜಾಸ್ತಿ ಆಗಿ ನೋಡಿ ಮಮ್ಮಿ ಅಂತಂದು ಹೇಳಾಕತ್ತಿದ್ಲು. ಏನು ಅಷ್ಟೊಂದು ಏನು ಜಾಸ್ತಿನೂ ಇಲ್ಲ ಏನಿಲ್ಲ, ಇವಾಗ ಪರವಾಗಿಲ್ಲ ಮೀಡಿಯಮ್ ಆಗಿದ್ದಿ ಬಿಡು ಅಂತಂದೆ. ಯಾಕಂದರೆ ಹೆಣ್ಮಕ್ಳು ತೀರ ದಪ್ಪನೂ ಇರಬಾರ್ದು ನೋಡಿರಿ, ತೆಳ್ಳಗಿದ್ರನ ಚಂದ.